Welcome back to my social media. ನಾನು ನಿಮ್ಮ ಪ್ರೀತಿ RJ ಮಾತಾಡ್ತಾ ಇದ್ದೀನಿ. ಪಂಚತರಣಿಲಿ ಸ್ಟೇ ಆಗಿದ್ವಿ. ಆ್ಯಕ್ಚುಲಿ ಬೆಳಗಿನ ಜಾವ 5 ಗಂಟೆ ಇದು. ಸೊ 5 ಗಂಟೆಗೆ ಯಾರನ್ನೂ ಕೂಡ ಎದ್ದಿಲ್ಲ. ಯಾಕೆಂದರೆ ಬೇಗ ಎದ್ದರೆ ನಾನು ಹೋಗಿ ಫ್ರೆಶ್ ಅಪ್ ಆಗಿ ದರ್ಶನ ಮಾಡ್ಬೋದಲ್ಲ ಅಮರ್ನಾಥ್ ಗುಫಾನ ಅಂತ ಪ್ಲ್ಯಾನ್ ಮಾಡಿಕೊಂಡು ಬೆಳಿಗ್ಗೆ ಬೇಗ ಎದ್ದು ರೆಡಿ ಆದೆ. ಸೊ ಈ ಪಂಚತರಣಿಲಿ ಪ್ರಾಬ್ಲಮ್ಸ್ಗಳು ಏನು ಅಂತ ಫಸ್ಟು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಮತ್ತು ಇಲ್ಲಿ ಬಿಸಿನೀರು ಸಿಗೋದು ಸ್ವಲ್ಪ ರಿಸ್ಕೇನೆ. ಸೊ ಸಿಗುತ್ತೆ, ನಾವು ಜಾಸ್ತಿ ಬಿಸಿ ಕೇಳೋದಕ್ಕಾಗೋದಿಲ್ಲ, ಯಾಕೆಂದರೆ ಅವ್ರು ಕೊಟ್ಟಷ್ಟನ್ನೇ ತೊಗೋಬೇಕು. ಇಲ್ಲಿ ರೆಸ್ಟ್ ರೂಮ್ ಅಂತೂ the worst ಆಗಿದೆ. ಪಂಚತರಣಿ ಅಂತಂದರೆ ಎಲ್ಲರೂ ಕೂಡ ಚಾಪರಲ್ಲಿ ಬರ್ತಾರೆ, ಚಾಪರಲ್ಲಿ ಹೋಗ್ತಾರೆ. ಆದ್ರೂ ಕೂಡ ಇಲ್ಲಿ ಅಷ್ಟು ಕ್ಲೀನ್ನೆಸ್ ಕಡಿಮೆ ತುಂಬ. ಭಂಡಾರ ಎರಡೇ ಇರೋದು. ಫುಡ್ಡು ತುಂಬ ಇಲ್ಲಿ ತುಂಬ ಕಡಿಮೆ ಸಿಗುತ್ತೆ. ಸೊ ನಾವು ಇಲ್ಲಿ ಒಂದು ಕಾಟೇಜ್ ಥರದ್ದನ್ನೇ ಸೊ ನಾವು ತೊಗೊಂಡಿದ್ದು ನಾವು, ಅಂದರೆ ಕಾಟ್ ಇರುತ್ತಲ್ಲ ಅದನ್ನು ಆ ಥರ. ಸೊ ಇದು ಇಲ್ಲಿ ನಾವು ತೊಗೊಳೋದು 750 ರುಪೀಸ್ ಚಾರ್ಜ್ ಮಾಡ್ತಾರೆ. ಬಿಸಿನೀರಿಗೆ 100 ರುಪೀಸ್ ಚಾರ್ಜ್ ಮಾಡ್ತಾರೆ. ಆದರೆ ಬಿಸಿ ಅಂತ ಸಿಗಲ್ಲ ಇಲ್ಲಿ.
ಡೇ 4 ಅಲ್ವಾ ಇವತ್ತು ನಮ್ಮ ಜರ್ನಿ ಪಂಚತರಣಿಯಿಂದ ಅಮರ್ನಾಥ್ ಯಾತ್ರಾಗ.
ನಾವೆಲ್ಲ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಮತ್ತೆ ಶುರು ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಾಗ ಭಂಡಾರದೊಳಗಡೆ ಎಂಟ್ರಿ ಆದ್ವಿ. ಸೊ ಭಂಡಾರದೊಳಗಡೆ ಹೋದಾಗ ಬರೀ ಚಾಯ್ ಮಾತ್ರ ರೆಡಿ ಮಾಡೋದಂದರೆ ಟೀ ಕೂಡ ಇದ್ದಿದ್ದಷ್ಟೇ. ಸೊ ನಾವು ಟೀ ಕುಡಿಯಲಿಲ್ಲ, ಕಾಫಿ ಮಾತ್ರ ಟ್ರೈ ಮಾಡಿದ್ರೆ ಸಿಗುತ್ತೇನೋ ಅಂತ. ಇಲ್ಲ ಮಾಡಲ್ಲ ಈಗ, ಸ್ವಲ್ಪ ಹೊತ್ತು ಹಾಫ್ ಆನ್ ಅವರ್ ಟೈಮ್ ಆಗಬೇಕು ಮತ್ತು ಇದೆಲ್ಲ ಖಾಲಿ ಆಗಬೇಕು ಅಂತ ಹೇಳಿದ್ರು. ಓಕೆ thank you sir ಅಂತೇಳಿ ಬಿಸಿನೀರನ್ನ ಕುಡಿದು ಬೆಳಗಿನ ಜಾವ 7:30ಗೆ ಶುರು ಮಾಡಿದ್ವಿ. ಸೊ 7:30 ತನಕ ಯಾಕೆ ಟೈಮ್ ವೇಸ್ಟ್ ಮಾಡಿದ್ವಿ ಅಂತಂದರೆ, ಫುಡ್ ಏನಾದ್ರು ಮತ್ತು ಅಲ್ಲಿನ ವೆದರ್ ಕೂಡ ಸ್ವಲ್ಪ ಚೇಂಜ್ ಆಗಿತ್ತು, ಸ್ವಲ್ಪ ಕ್ಲೈಮೇಟ್ ಬಿಡುತ್ತೆ ಅಂತ ಕಾಯ್ತಾ ನಿಂತಿದ್ವಿ. ಸೊ ಇದು ಬಿಡೋದು ನಮಗೆ ಯಾಕೋ ಡೌಟು ಅಂತ ಅನ್ಸಿದ ಮೇಲಿಂದಲೇ ಸೊ ನಾವು ಬೇಡ ಹೊರಟ್ಬಿಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಅಲ್ಲಿಂದ ಮೂವ್ ಆದ್ವಿ. ಸೊ ಮೂವ್ ಆಗಿ ಸ್ವಲ್ಪ ದೂರ ಹೋದ್ಮೇಲೆ ಈ ಲಗೇಜ್ನ ತೊಗೊಂಡು ಹೋಗೋಕ್ಕೆ ಬರ್ತಾರೆ ಬರ್ತಾರೆ ಅಂದ್ಬಿಟ್ಟು ನಾವು ಸ್ವಲ್ಪ ದೂರ ವೆಯ್ಟ್ ಮಾಡಿದ್ವಿ. ಸೊ ಯಾರು ಕೂಡ ಬರಲೇ ಇಲ್ಲ, ಯಾಕೆ ಅಂತ ಗೊತ್ತಾಗಲಿಲ್ಲ. ಆ್ಯಕ್ಚುಲಿ ಈ ಟಫೆಸ್ಟ್ ಪ್ಲೇಸ್ ಅಂತ ಇದು ಕೂಡ ಪಂಚತರಣಿಯಿಂದ ನಮಗೆ ಅಮರ್ನಾಥ್ ಗುಫಾ ಕಡೆ ನಾವು ಟ್ರಾವೆಲಿಂಗ್ ಮಾಡಬೇಕು. ಸೊ ಈ ಜಾಗದಿಂದ ಆ ಜಾಗಕ್ಕೆ ಹೋಗ್ಬೇಕು ಅಂತಂದರೆ ಸ್ವಲ್ಪ ವೆದರ್ ತುಂಬ ಚೇಂಜ್ ಆಗ್ತಾ ಇರುತ್ತಂತೆ, ಮತ್ತು ಸ್ಕಿಡ್ ಆಗುತ್ತೆ ಅಂತಲೂ ಕೂಡ ಹೇಳ್ತಾಯಿದ್ರು. ಸೊ ನಾವೇನು ಮಾಡಿದ್ವಿ, ಏನೂ ಆಗಲ್ಲ ನೋಡೋಣ, ನಾವು ಎಲ್ಲರೂ ಕೂಡ ಹೋಗ್ತಿದ್ರೆ ನಾವು ಲಗೇಜ್ನ ಹಾಕೊಂಡು ಹೋಗೋಣ ಅಂತಲೇ. ಸೊ ನಂದು ನನ್ನ ವೈಫ್ ಇಬ್ಬರದ್ದು ಸೇರಿಸಿ ಲಗೇಜ್ನ ಒಂದು ಬ್ಯಾಗ್ ಮಾಡಿಕೊಂಡು ಅವ್ರಿಗೆ ಸ್ವಲ್ಪ ಲಗೇಜ್ ಕಡಿಮೆ ಮಾಡಿದ್ದೆ, ಲಗೇಜ್ ಜಾಸ್ತಿ ಎತ್ಕೊಂಬರೋದು ಬೇಡ ಅಂತ ಡಿಸೈಡ್ ಮಾಡಿ. ಸೊ ಅಲ್ಲಿಂದ ಟ್ರೆಕ್ಕಿಂಗು ಶುರುವಾಯಿತು. ನನಗೇನು ಜಾಸ್ತಿ ಓವರ್ ಲಗೇಜ್ ಅನ್ನಿಸ್ಲಿಲ್ಲ, ಆ್ಯಸ್ it is luggage ಇತ್ತು. ಸೊ ಹೋಗ್ತಾ ಹೋಗ್ತಾ ಸ್ವಲ್ಪ ನನ್ನ ವೈಫ್ದು ಸ್ಟ್ಯಾಮಿನಾ ಸ್ವಲ್ಪ ಡೌನ್ ಆಗೋಕ್ಕೆ ಶುರುವಾಯಿತು. ಯಾಕೆಂದರೆ ವೆದರ್ ಮಾತ್ರ ಸೋ ಹಾಸಮ್ ಆಗಿತ್ತು. ಸೊ ಈ ವೆದರ್ ನಮಗೆ ಮತ್ತೆ ಮತ್ತೆ ಸಿಗೋದಿಲ್ಲ, ಯಾಕೆಂದರೆ ಬೆಳಗಿನ ಜಾವ ಹೋಗ್ತಾ ಇರೋದು.
ವಿಡಿಯೋ.
ಸೊ ಸಂಜೆ ಒಂದು 5:30 6 ಗಂಟೆ ಆಗಿದೆ ಅಂತ ಅನ್ನಿಸ್ತಾ ಇತ್ತು ನಮಗೆ. ಬಟ್ ಹೋಗ್ತಾ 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 ಮತ್ತೆ ಟಫೆಸ್ಟ್ ಪ್ಲೇಸ್ಗಳು ಶುರುವಾಯಿತು. ನೋಡೋದಕ್ಕೆ ಮಾತ್ರ ಅಷ್ಟೇ ಖುಷಿ ಆಗ್ತಾಯಿತ್ತು. ಬಟ್ ನಡೆದು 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 ಒಂದೇ ಸಮ ನಮಗೂ ಕೂಡ ಬೇಜಾರು ಅನ್ನಿಸ್ಬಿಡ್ತಿತ್ತು. ಐಸ್ ಸಿಕ್ಲಿವಲ್ಲ ಅಂತ ಹುಡುಕ್ತಾ ಇದ್ವಿ. ಸ್ವಲ್ಪ ದೂರದಲ್ಲಿ ಹೋಗ್ತಿದ್ದಂಗೆ ಕೂಡ ಐಸು ನಮಗೋಸ್ಕರ ಒಂದು ಸ್ವಲ್ಪ ಜಾಗದಲ್ಲಿತ್ತು.
ಆಯ್ತು, ಕಡ್ಡಿ ಚುಚ್ಚು ಬೇಕಾರೆ.
ಸೊ ಖುಷಿ ಪಟ್ವಿ, ತುಂಬ ಎಂಜಾಯ್ ಮಾಡಿದ್ವಿ. ಐಸು ಸಿಕ್ಕಲಿಲ್ಲ ಅನ್ನೋ ಒಂದು ಫೀಲಿಂಗಿಗಿಂತ ಹೆಚ್ಚಾಗಿ ಐಸು ಸಿಕ್ಕಿದ ಮೇಲೆ ಒಂಥರ ಫೀಲ್ ಆಯಿತು, ಯಾಕೆ ಐಸ್ನ ಬಿಟ್ಟು ಹೋಗೋಕ್ಕಾಗಲ್ಲ ಅಂತ.
ಹಾ.
ಸೊ ಐಸ್ ಸಿಕ್ಕಿದಾಗ ನಾವು ನಮ್ಮ ಇಷ್ಟ ಆದವ್ರದ್ದು ನೇಮ್ನ ಸ್ಕ್ರ್ಯಾಚ್ ಮಾಡೋದು ಕಾಮನ್ ಅಂತ ನಿಮಗೂ ಕೂಡ ಗೊತ್ತು. ಯಾಕೆಂದರೆ ಪ್ರೀವಿಯಸ್ ವೀಡಿಯೋಗಳು ನೋಡಿರೋರ್ಗೆ ಅಂತೂ ಗೊತ್ತೇ ಗೊತ್ತಿರುತ್ತೆ. ಸೊ ನಮ್ಗೆ ಇಷ್ಟ ಆದವ್ರದ್ದು ನೇಮ್ನ ಸ್ಕ್ರ್ಯಾಚ್ ಮಾಡಿರ್ತೀವಿ. ಸೊ ಹಾಗೆಯೇ ಕೂಡ ಸ್ಟಾರ್ಟಿಂಗ್ ಲೆಟರ್ಸ್ಗಳೆರಡನ್ನೂ ಇದು ಮಾಡಿದ್ದೀನಿ. ಇದು ಏನು ಅಂತ ಪ್ರೀವಿಯಸ್ ವಿಡಿಯೋ ನೋಡಿರೋರು ಮಾತ್ರ ಗೊತ್ತಾಗ್ಬೋದು. ಸೊ ಹಾಗಾಗಿ ಅಷ್ಟೇ. ಬಟ್ ಅಲ್ಲಿಂದ ನಿಂತು ಫೋಟೋ ತೆಗೆಸ್ಕೊಂಡು ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ದೂರ ಹಂಗೆ ಮೂವ್ ಆಗಕ್ಕೆ ಶುರು ಆಗ್ತಿದೆ. ಫುಲ್ ಮಳೆ ಶುರುವಾಯಿತು. ಮಳೆ ಬಂದದಕ್ಕೆ ನಾವು ಬೇಜಾರಾಗ್ತಿರಲಿಲ್ಲ, ಆದರೆ ಮಳೇಲಿ ಈ ಮಣ್ಣು ಯಾವಾಗ ಅಂದರೆ ಒದ್ದೆ ಆಗಕ್ಕೆ ಶುರುವಾಯಿತು.
ತುಂಬಾ ವೆಟ್ಟು
ಸೊ ನಮ್ಮದು ಶೂಸ್ ಎಲ್ಲನೂ ಸ್ಲೈಡಿಂಗ್ ಆಗಿ ಸ್ಕ್ರ್ಯಾಚಸ್ ಥರ, ಅಂದರೆ ಸ್ಲೈಡ್ ಮಾಡ್ಕೊಂಡು ಸ್ಲೈಡ್ ಮಾಡ್ಕೊಂಡು ಹೋಗಕ್ಕೆ ಶುರುವಾದ್ವಿ. ಎಲ್ಲರೂ ಕೂಡ ಸುಮಾರು ಜನ ಬೀಳ್ತಾಯಿದ್ರು. ಸೊ ಇಲ್ಲಿಂದ ತುಂಬ ಟಫೆಸ್ಟ್ ಪ್ಲೇಸ್ ಇದೆ ಅಂತ ನಾವು ಆಲ್ರೆಡಿ ಜಡ್ಜ್ಮೆಂಟ್ ಮಾಡ್ಕೊಂಡ್ವಿ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂದ್ವಿ. ಬಟ್ ಅಲ್ಲಿ ರೆಸ್ಟ್ ಮಾಡೋ ಪ್ಲೇಸ್ ಕೂಡ ಫುಲ್ ಫಿಲ್ ಆಗಿತ್ತು. ಸ್ವಲ್ಪ ಮುಂದೆ ಹೋಗ್ತಾ ಹೋಗ್ತಾ ಚೇಂಜಸ್ ಆಗ್ಬೋದೇನೋ ಅನ್ನೋ ಒಂದು ಧೈರ್ಯದ ಮೇಲೆ ಎಲ್ಲ ರೈನ್ ಕೋಟು, ಆಳು ಮೂಡು ಎಲ್ಲ ಏನಿದೆ ಅದನ್ನೆಲ್ಲ ಹಾಕ್ಕೊಂಡು ಶುರು ಮಾಡಿದ್ವಿ. ಶುರು ಆಗ್ತಿದ್ದಂಗೆ then ನಾವು ಹೋಗ್ಲೇಬೇಕು ಅಂತ ಡಿಸೈಡ್ ಮಾಡಿಕೊಂಡು ಮುಂದೆ ಮೂವ್ ಆದ್ರೂ ಕೂಡ ಮಳೆ ಅಂತೂ ನಿಲ್ಲೇ ಇಲ್ಲ. ಫುಲ್ಲು ಕೇರ್ಫುಲ್ಲಾಗಿ ಬರಬೇಕು ಈ ಜಾಗದಲ್ಲಂತೂ. ಸೊ ಅಲ್ಲಿ ಇಲ್ಲಿ ಏನಾದ್ರು ಸಿಗುತ್ತೆ ಅಂದ್ಬಿಟ್ಟು ಸಿಕ್ಕಿದ್ದನ್ನೆಲ್ಲ ನಾವು ತಿಂದ್ಬಿಟ್ಟು ನಾವು ಟ್ರೆಕ್ಕಿಂಗ್ ಮಾಡೋಕೆ ಹೋಗ್ತೀವಿ ಅಂದರೆ ಸೀರಿಯಸ್ ಆಗಿ ಆಗೋದಿಲ್ಲ. ಯಾಕೆಂದರೆ ನನ್ನ ಕಣ್ಮುಂದೆನೇ ಅವರು ಹೊಟ್ಟೆ ತುಂಬ ಚೆನ್ನಾಗಿ ಅಲ್ಲಿ ಚಿಕ್ಕ ಚಿಕ್ಕ ಶಾಪ್ಗಳಿರುತ್ತಲ್ಲ, ಸೊ ಆ ಶಾಪಲ್ಲಿ ಸಿಗುವಂಥ ಬಿಸ್ಕೆಟು, ಜ್ಯೂಸು ಎಲ್ಲ ಕುಡ್ದಿದ್ರು. ಒಂದು 4-5 ಜನ ಒಂದು ಬ್ಯಾಚ್ ಅಂತ ಹೇಳ್ಬೋದು. ಸೊ ಅವರು ಸ್ವಲ್ಪ ದೂರ ಬರ್ತಿದ್ದಂಗೆ ಆಗ್ತಾ ಆಗ್ತಾ ಸುಸ್ತು ಸುಸ್ತು ಅನ್ನೋಕೆ ಶುರು ಮಾಡಿದ್ರು. ಸೊ ಹೊಟ್ಟೆ ಒಳಗೆ ಚೆನ್ನಾಗಿ ಫುಡ್ ಫೀಡ್ ಮಾಡಿಬಿಟ್ಟು ಟ್ರೆಕ್ಕಿಂಗ್ ಮಾಡೋದಿದೆಯಲ್ಲ, ಅದು ತುಂಬ ಹೈಲಿ ರಿಸ್ಕ್ ಅಂತ ನನ್ಗೆ ಅನ್ನಿಸ್ತು. ಯಾಕೆಂದರೆ ಈ ಜಾಗ ನೋಡ್ಬೋದು ನೀವು ಎಷ್ಟು ಸ್ಮೂತಾಗಿ, ಅಂದರೆ ಅಷ್ಟು ಕೇರ್ಫುಲ್ಲಾಗಿ ಬರಬೇಕು ನಾವು ನಡ್ಕೊಂಡು. ಇಲ್ಲ ಅಂತ ಅಂದರೆ ಯಾಮಾರಿದ್ರು ಅಂತೂ ನಾವು ಕೆಳಗಡೆ ಬಿದ್ದು ಹೋಗೋದಂತೂ ಗ್ಯಾರಂಟಿ. ಸ್ವಲ್ಪ ಕೆಳಗೆ ನೋಡಿದ್ರೆ ಸಾಕು ಎಷ್ಟು ಡೆಪ್ತ್ ಇದೆ ಅಂತ ಅಂದರೆ, ಕಡಿಮೆ ಅಂದ್ರೂ ನನಗೆ ಗೊತ್ತಿರೋ ಹಂಗೆ ನಾವು ಆಲ್ರೆಡಿ 13,000 ಫೀಟ್ನ ನಾವು ಹೈಟಲ್ಲಿ ಇದ್ವಿ ನಾವು. ಸೊ ನನಗೆ ಆಪೋಸಿಟಲ್ಲಿ ಕಾಣ್ತಾ ಇರೋಂಥ ಪ್ಲೇಸ್ ಯಾವುದಂದರೆ ಬಾಲ್ಟಾಯಿಂದ ಡೈರೆಕ್ಟು ಅಮರ್ನಾಥ್ ಗುಫಾಗೆ ಬರೋವಂಥ ರೂಟ್ ಅದು.
ಹಿಂಗೆ ರಿಟರ್ನ್ ನಾವ್ ಹಿಂಗೆ ಹೋಗ್ಬೇಕು, ಹೋಗ್ಬೇಕಾರೆ.
ಸೊ ನಾವು ರಿಟರ್ನ್ ಹೋಗ್ಬೇಕು ಅಂದರೆ ಅದೇ ರೂಟಲ್ಲಿ ಹೋಗ್ಬೇಕಂತೆ ಅದು.
ಹಾ,
ಅದು ಕೂಡ ರಿಸ್ಕ್ ಇದೆ ನಿಮಗೆ ಅಂತಲೇ ಹೇಳಿದ್ರು.
ರಿಟರ್ನ್ ರೋಡ್ ಅದು.
ಸೊ ಆ ರಿಸ್ಕ್ ಇರೋ ಪ್ಲೇಸ್ ಹೇಗಿದೆ ಅಂತ ನನಗಂತೂ ಗೊತ್ತಿಲ್ಲ. ಎಲ್ಲವೂ ಕೂಡ ರಿಸ್ಕ್ ರಿಸ್ಕ್ ಅಂತಿದೆ. ಅಂದರೆ ಫಸ್ಟ್ ಟೈಮ್ ಹೋಗಿ ಬಂದಿರ್ತಾರಲ್ಲ ಅವರೆಲ್ಲರೂ ಕೂಡ ಕುದುರೆ ಮೇಲೆ ಹೋಗ್ತಾರೆ. ಒಂದು ಸತಿ ಮಾತ್ರ ನಡ್ಕೊಂಡು ಹೋಗ್ಬಿಟ್ಟು ಅನುಭವಿಸಿದಾರಂತೆ. ಸೊ ನಾವು ಪದೇ ಪದೇ ನಾವು ಅನುಭವ್ಸೋಕೆ ರೆಡಿ ಇಲ್ಲ ಸರ್, ಅದಕ್ಕೋಸ್ಕರ ಅಷ್ಟೇ ಹಂಗಾಗಿ ಅಂತ ಶುರು ಮಾಡಿದ್ರು. ಸೊ ನಮಗೆ ದೂರದಲ್ಲಿ ಅಮರ್ನಾಥ್ ಟೆಂಪಲ್ದು ಸ್ವಲ್ಪ ಸ್ವಲ್ಪ ಕಾಣೋಕ್ಕೆ ಶುರುವಾಯಿತು. ಎಷ್ಟು ಖುಷಿ ಪಟ್ವಿ ಅಂದರೆ ಕಣ್ಣಲ್ಲಿ ನೀರೇ ತುಂಬ್ಕೊಬಿಟ್ಟಿತ್ತು ನನಗಂತೂ. ಯಾಕೆಂದರೆ ಅಷ್ಟು ಕಷ್ಟಪಟ್ಟು, ಅಂದರೆ ಹೈಲಿ ರಿಸ್ಕೇ ತೊಗೊಂಡು ನಾವು ಈ ಜಾಗದಲ್ಲಿ ನಡ್ಕೊಂಡು ಬಂದ್ವಿ. ಬಟ್ ಆ ತುದಿ ಕಾಣ್ತಾ ಇದ್ದಾಗ ಮನುಷ್ಯನಿಗೆ ಎಷ್ಟು ಖುಷಿ ಆಗುತ್ತೆ ಅಂತಂದರೆ, ನಮ್ಮ ಡೆಸ್ಟಿನೇಷನು ರೀಚ್ ಆದ್ವಿ ಅನ್ನೋದೊಂದು ಇದ್ದೇ ಇರುತ್ತಲ್ಲ. ಸೊ ಹಾಗಾಗಿ ಅಷ್ಟೇ, ಯಾವುದನ್ನೇ ಆದ್ರೂ ನಾವು ಆಗಲ್ಲ ಅಂತ ತಿಳ್ಕೊಂಡ್ರೆ ಆಗೋದೇ ಇಲ್ಲ, ಆಗುತ್ತೆ ಅಂತ ತಿಳ್ಕೊಂಡ್ರೆ ಹಾಗೇ ಆಗುತ್ತೆ. ಸೊ ಅಮರ್ನಾಥ್ ಗುಫಾಗೆ ಎಂಟ್ರಿ ಆಗಿದ್ದೀವಿ, ಅಂದರೆ ಟೆಂಪಲ್ಗೆ ಎಂಟ್ರಿ ಆಗಿದ್ದೀನಿ. ಕೆಳಗಡೆ ಇಲ್ಲಿ ಕಾಣ್ತಾ ಇದೆಯಂತಲ್ಲ, ಅದೆಲ್ಲವೂ ಕೂಡ ಲಾಸ್ಟು ಟೈಮು ಕ್ಲೌಡು ಬ್ಲಾಸ್ಟ್ ಆದಾಗ ಎಲ್ಲ ಕೂಡ ವಾಶ್ ಔಟ್ ಆಗಿ ಎಲ್ಲರನ್ನೂ ಎಳ್ಕೊಂಡೋಗಿ 150-200ಕ್ಕಿಂತ ಹೆಚ್ಚು ಜನ ಸತ್ತೋಗಿದ್ರು. ಸೊ ಅದು ಈಗ ಅಲ್ಲಿ ಸ್ಟೇ ಆಗಲಿಕ್ಕೆ ಅಂತ ಯಾರನ್ನೂ ಬಿಡೋದಿಲ್ಲ. ಪಂಚತರಣಿಲೇ ಜಾಸ್ತಿ ಸ್ಟೇ ಆಗೋದಕ್ಕೆ ಅಂತ ಬಿಡೋದು. ಪಂಚತರಣಿಲಿಂದ ಬೇಗ ನಾವು ಹೊರಟು ದರ್ಶನ ಮುಗಿಸಿ ಬಾಲ್ಟಾ ರೂಟಿಂದ ರಿಟರ್ನ್ ಆಗಬೇಕು ಒಂದೇ ದಿನದಲ್ಲಿ ಅಂತ ಹೇಳಿದ್ರು. ಸೊ ಕಡಿಮೆ ಅಂದ್ಕೊಂಡು ನಾವು ಗೆಸ್ ಮಾಡಿದ್ವಿ. ಸೊ 8ರಿಂದ 9-10 ಕಿಲೋಮೀಟರ್ಸ್ ಆಗುತ್ತೆ ಅರೌಂಡು, 8 to 9 kilometres. So ಹೋಗಿ ನಾವು ಟೆಂಪಲ್ಗೆ ರೀಚ್ ಆಗಬೇಕು ಅಂತ ಅಂದರೆ, ಬಿಫೋರು ಒಂದು ಲಗೇಜ್ ಕೌಂಟರ್ ಇರುತ್ತೆ ಒಂದೇ ನಂಬರ್ದು. ವೆಯ್ಟೇಜ್ ಜಾಸ್ತಿ ಇರೋದನ್ನು ನಾವು ಅಲ್ಲೇ ಹಾಕ್ಬಿಟ್ಟು ನಮ್ಗೆ ಯೂಸ್ ಇಲ್ಲ ಅಂದಿದ್ದನ್ನು ತೆಗ್ದು ಅಲ್ಲೇ ಇಟ್ಬಿಟ್ವಿ. ಸೊ ಮುಂದೆ ಸ್ವಲ್ಪ ಮೂವ್ ಆಗ್ತಿದ್ದಂಗೆ ಈ ಭಂಡಾರದಲ್ಲಿ ಪಾರಿವಾಳ ಸಾಕಿದ್ರು. ಈ ವೆದರ್ನಲ್ಲಿ ಪಾರಿವಾಳ ನಮಗೆ ಸಿಗುತ್ತೋ ಇಲ್ವೋ ಅಂತ ಡೌಟ್ ಆಗಿತ್ತು. ಬಟ್ ಈ ವೆದರ್ನಲ್ಲಿ ಕೆಲವೊಂದಷ್ಟು ಪಾರಿವಾಳಗಳು ಇಲ್ಲೇ ಅದ್ರ ಜೀವನ ಸಾಗಿಸ್ತಾ ಇರೋದು. ಯಾಕೆಂದರೆ ಇಲ್ಲಿಂದ ಬಿಟ್ಟು ಬೇರೆ ಕಡೆ ಹೋಗಿ ಅದು ಲೈಫ್ ಲೀಡ್ ಮಾಡೋಕ್ಕಾಗಲ್ವಂತೆ. ಈ ವೆದರ್ಗೆ ಅಡ್ಜಸ್ಟ್ ಆಗಿದೆ. ಈ ಪಾರಿವಾಳಗಳನ್ನ ಇದು ದೊಡ್ಡ ಚರಿತ್ರೆಯೇ ಇದೆ. ಯಾಕೆ ಅಂತಂದರೆ ಶಿವ ಪಾರ್ವತಿ ಮಾತಾಡ್ಬೇಕಾದ್ರೆ ಕದ್ದು ಕೇಳಿಸ್ಕೊತಾ ಇದ್ವಂತೆ ಪಾರಿವಾಳಗಳು. ಸೊ ಹಾಗಾಗಿ ಪಾರಿವಾಳಗಳಿಗೆ ಶಿವ ಶಿಕ್ಷೆ ಕೊಟ್ಟಿರೋದು. ಸೊ ಶಿಕ್ಷೆ ಕೊಟ್ಟಾಗ ಇವು ಇಲ್ಲಿಂದ ಬಿಟ್ಟು ಎಲ್ಲೂ ಹೋಗದಿರೋ ಥರ ಏನೋ ಶಿಕ್ಷೆ ಕೊಟ್ಟಾಗ ಅದೇ ರೀತಿ ಪಾರಿವಾಳಗಳು ಅಲ್ಲೇ ಇರ್ತವೆ. ಪಾರಿವಾಳಗಳನ್ನ ನೋಡಿದ್ರೆ ತುಂಬ ಒಳ್ಳೇದಾಗೇ ಆಗುತ್ತೆ ಅನ್ನೋ ಒಂದು ನಂಬಿಕೆನೂ ಕೂಡ. ಸೊ ನಮಗೆ ಸಿಗಲ್ವೇನೋ ಅಂದ್ಕೊಂಡೆ, ಬಟ್ ಸಿಕ್ತು ನಮಗೆ. ನಮ್ಮ ದೇವಸ್ಥಾನದ ಮೇಲೂ ಕೂಡ ಸಿಗುತ್ತಂತೆ. ಸೊ ಅಲ್ಲಿರೋದು ನೋಡಿದ್ರು ಇನ್ನೂ ಒಳ್ಳೇದೇ ಅಂತ ಹೇಳಿದ್ರು. ಸೊ ಹತ್ರದಲ್ಲೇ ಇದೆ ಅಂದ್ಕೊಂಡು ಹೋಗ್ತಾ ಇದ್ರೆ ಅಲ್ಲಿಂದ ಅಲ್ಲಿಗೆ ನಡ್ಕೊಂಡು ಹೋಗೋಕ್ಕೆ 2 ಕಿಲೋಮೀಟರ್ಸ್ ಇದೆ. ಬಟ್ ಸೀರಿಯಸ್ ಆಗಿ ವೆದರ್ ಅಂತೂ ಕಂಪ್ಲೀಟ್ ಚೇಂಜಬಲ್ಲು. ಸೊ ನಾವು ದೇವಸ್ಥಾನದ ಹತ್ರ ಬಂದಲ್ಲೂ ಕೂಡ ಬಿಸಿನೀರು ಸಿಗುತ್ತೆ ಇಲ್ಲೂ. 150 ರುಪಿ ಕೊಟ್ಟರೆ ಒಂದು ಬಕೆಟ್ ಫುಲ್ಲು ವಾಟರ್ ಕೊಡ್ತಾರೆ. ವಾಟರ್ನ ಬೇಕಾದ್ರೆ ಹೋಗಿ ನಾವು ಒಂದು ಬಕೆಟಲ್ಲಿ ಸ್ನಾನ ಗೀನ ಮಾಡ್ಕೊಂಡು ಬೇಕಾದ್ರೆ ಸ್ನಾನ ಮುಗಿಸ್ಬೋದು.
ಆ್ಯಕ್ಚುಲಿ ನಾವು ಕೇಳ್ದಂಗೆ ಶಿವಪ್ಪನಿಗೆ ಫ್ರೆಶ್ ಆಗಿ ಬಂದು ಬರೋರಿಗಿಂತ ಹೆಚ್ಚಾಗಿ ಸ್ವಲ್ಪ ಈ ರೀತಿ, ಅಂದರೆ ಇಲ್ಲಿ ಕೆಲಸ ಮಾಡೋರು ತುಂಬ ದಿನ ಸ್ನಾನ ಮಾಡಲ್ಲ, ಹಾಗೆ ಹೀಗೆ ಆ ಥರದವರು ತುಂಬ ಇಷ್ಟಪಡ್ತಾರಂತೆ ಶಿವಪ್ಪ. ಅದು ನನಗೂ ಕೂಡ ಗೊತ್ತಿರಲಿಲ್ಲ. ಆ್ಯಕ್ಚುಲಿ ಒಬ್ಬರು ಸಾಧುಗಳನ್ನ ಕೇಳಿದ್ವಿ.
ಸಾಧು ಅವರೆಲ್ಲ ಹೇಳಿದ ಇಷ್ಟೇ, ನಾವು ಸ್ನಾನ ಗೀನ ಏನೂ ಮಾಡಲ್ಲ, ಅದೆಲ್ಲನೂ ಯಾವತ್ತೋ ಒಂದು ಸಲ ಮಾಡೋದು, ಹಿಂದಿಲಿ ಹೇಳಿದವರು. ಆದರೆ ನಾವು ಆವಾಗ ಮಾಡೋದಷ್ಟೇ. ಅದು ಬಿಟ್ಟರೆ ನಾವು ಎಲ್ಲೇ ಕೂತಿದ್ರು ಎಲ್ಲೇ ಇದ್ರೂ ನಾವು ಯಾವಾಗಲೂ ಶಿವಪ್ಪನ ನೆನೆಯೋದ್ರಿಂದ ಯಾವಾಗಲೂ ನಮಗೆ ಅನುಗ್ರಹ ಸಿಕ್ಕೇ ಸಿಗುತ್ತೆ, ನಮ್ಗೆ ಒಳ್ಳೇದಾಗೇ ಆಗುತ್ತೆ ಅಂದ್ಬಿಟ್ಟು ಅಂತ. ಅವರು ಕೈಯಲ್ಲಿ ಮಂತ್ರ ಮಾಡಿ ಈ ಕಡೆ ಕೈಯಲ್ಲಿರೋ ಬೂದಿನ ತೆಗೆದು ಹಿಂಗೆ ಹಾಕ್ತಾರೆ, ಅದು ನಮ್ಗೆ ಗೊತ್ತೇ ಆಗಲ್ಲ, ಮಂತ್ರ ಮಾಡಿದ್ರು ಅನ್ಕೋತೀವಿ. ಸೂಕ್ಷ್ಮವಾಗಿ ನೋಡಿದ್ರೆ ಮಾತ್ರ ಗೊತ್ತಾಗೋದು ನಮಗೆ. ಆ್ಯಕ್ಚುಲಿ ನಿಯರೆಸ್ಟ್ ನಾವು ತಲುಪಿದ್ದೀವಿ. ಇಲ್ಲಿಗೆ ಮೇಯ್ನ್ ಥಿಂಗ್ ಏನು ಹೇಳಬೇಕು ಅಂತಂದರೆ, ಎಲೆಕ್ಟ್ರಾನಿಕ್ಸ್ ಐಟಮ್ನ ಗುಫಾ ಒಳಗಡೆ ಬಿಡೋದಿಲ್ಲ, ಅಂದರೆ ಟೆಂಪಲ್ ಒಳಗಡೆ ಬಿಡೋದಿಲ್ಲ. ಅಲ್ಲಿಂದ ಹೆಚ್ಚು ಕಮ್ಮಿ ಒಂದು 120 ಸ್ಟೆಪ್ಸ್ಗಳೇನೋ ಬರುತ್ತೆ. ಲೈಕ್ ಅಲ್ಲಿಗೆ ನಾವು ಬಿಫೋರಲ್ಲೇ ಒಂದು ಎರಡನೇದು ಒಂದು ರೂಮ್ ಇದೆ. ಸೊ ಆ ರೂಮ್ ಒಳಗಡೆನೆ ಪ್ರತಿಯೊಂದು ಇಟ್ಬಿಟ್ಟು ನಾವು ಬರಬೇಕು.
ನಾವು ಅಮರ್ನಾಥ್ ಯಾತ್ರೆಗೆ ಬಂದರೆ ಮೇಲ್ಗಡೆ ಟೆಂಪಲ್ ಮೇಲ್ಗಡೆಗಂತೂ ಸೆಲ್ ಫೋನ್ ತಗೊಂಡೋಗಿ ಬಿಡೋಕ್ಕಾಗಲ್ಲ. ನಾವೇನೇನೋ ಇಮ್ಯಾಜಿನೇಷನ್ ಇಟ್ಕೊಂಡು ಬಂದ್ವಿ, ಬಟ್ ಮೇಲ್ಗಡೆ ಬರೀ ನಾವು ಕಣ್ಣಿಂದ ದರ್ಶನ ಮಾಡ್ಕೋಬೇಕಷ್ಟೇ ಹೊರತು ಯಾವ ಕಾರಣಕ್ಕೂ ಮೇಲ್ ತಗೊಂಡೋಗೋಕ್ಕಾಗಲ್ಲ. ಈ ಲಾಕ್ ರೂಮ್ ಒಳಗಡೆ ಎಲ್ಲ ಸೆಲ್ ಫೋನ್ಗಳು ಇವೆಲ್ಲನೂ ಕೂಡ ಹಾಕ್ಬಿಟ್ಟು ಹೋಗ್ಬೇಕು ನಾವು. ನಮ್ಮ ಚೆಕ್ಕಿಂಗ್ ಆಗುತ್ತೆ, ಸೆಲ್ ಫೋನ್ ತಗೊಂಡೋಗೋಕ್ಕಾಗ್ತಾ ಇಲ್ಲ. ಬಟ್ ಮೇಲ್ಗಡೆ ಏನಿದೆ ಅನ್ನೋದನ್ನು ನಿಮ್ಗೆ ಯಾರಿಗೂ ತೋರ್ಸೋಕ್ಕಾಗ್ತಿಲ್ಲ ಅನ್ನೋದು ಮಾತ್ರ ಬೇಜಾರಾಗ್ತಿದೆ. ಫೈನಲಿ ಬಿಲ್ಪತ್ರೆ ಎಲೆನ ತೊಗೊಂಡು ಬಂದಿದ್ದೆ, ಅದನ್ನು ಮೇಲ್ಗಡೆಗೆ ತಗೊಂಡೋಗಿ ಕೊಡ್ತಾ ಇದ್ದೀನಿ. ಮೈಸೂರಿಂದ ತೊಗೊಬಂದಿದ್ದು, ನಮ್ಮ ಶಿವಪ್ಪಂಗೆ ಇಷ್ಟ ಅಂದ್ಬಿಟ್ಟು ಅಂತ. ಒಂದು ಚೂರು ಕೂಡ ಹಾಳಾಗಿಲ್ಲ, ಎಲ್ಲ ನೀಟಾಗಿದೆ. ಹಂಗಾಗಿ ಇದರಲ್ಲಿ ಶಿವಪ್ಪಂಗೆ ತಗೊಂಡೋಗಿ ತಲುಪಿಸ್ಬಿಡ್ತೀನಿ. ಬಿಲ್ಪತ್ರೆ ಎಲೆ ಫ್ರೆಶ್ ಆಗಿರೋದನ್ನ ತಗೊಂಡೋಗಿ ಅಮರ್ನಾಥ್ ಗುಹಾಗೆ ಹೋಗ್ತಾ ಇದ್ದೀನಿ, ಅಂದರೆ ದೇವಸ್ಥಾನದ ಒಳಗಡೆಗೆ. ಅಲ್ಲಿ ಗುರೂಜಿಯವ್ರನ್ನ ಸಿಕ್ಕಿ ಭೇಟಿಯಾಗಿ ಇದನ್ನು ಅವ್ರ ಕೈಲನ್ನ ತಲುಪಿಸಿದ್ರೆ ಒಂದು ಅರ್ಚನೆ ಮತ್ತು ಪ್ರವಚನ ಮಾಡಿ ನಮಗೆ ಆಶೀರ್ವಾದ ಮಾಡಿಕೊಡ್ತಾರಂತೆ. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ.